ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಅರವತ್ತಾರು ವರ್ಷಗಟ್ಲೆ ಹಾಡಿಕೆ ಮಾಡಕತ್ತಾರ. ಇವತ್ತು ರಾತ್ರಿ ಅರ್ಟಾಳದೊಳಗ ಮಾಳಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಹಾಲು ಮತ್ ಹಾಲು ಸಿರುಗೂರು ಹನುಮಂತ ಮಾಸ್ತರ್ ಕೂಡ ಕಾರ್ಯಕ್ರಮ ಮಾಡ್ಲಕ್ ನಾವು ಹೋಗ್ಬೇಕಾಗ್ಯದ. ಒಂದನೇದು, ಈ ಹಾಲು ಮತದ ಡೊಳ್ಳಿನ ಪದ್ಯದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿವರೆಗೆ ಯಾರಿಗೂ ಸಿಕ್ಕಿದಿಲ್ಲ. ಈ ಎಪ್ಪತ್ತನೇ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ದೊರಕಿತು. ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇವರ ಕಲೆಯನ್ನು ಗುರುತಿಸಿ ಐದು ಲಕ್ಷ ರೂಪಾಯಿಗಳನ್ನ ಎರಡೂವರೆ ತೊಲೆ ಬಂಗಾರದ ಪದಕವನ್ನು ಇವರಿಗೆ ಬಹುಮಾನವಾಗಿ ಕೊಟ್ಟಾರ. ಈ ಪ್ರಶಸ್ತಿ ಎಲ್ಲ ಡೊಳ್ಳಿನ ಹಾಡುಗಾರರಿಗೆ ಸಲ್ಲಬೇಕಾಗಿದ್ದು. ಯಾಕಪ್ಪ ಅಂದ್ರ ಕನಕದಾಸರು ಒಂದು ಕಡೆ ಹೇಳ್ತಾರ, ನಮಗೆ ಸಾಮಾನ್ಯವಾದ ವಯಸ್ಸ ಒಂದು ನೂರು ವರ್ಷ. ಆ ಒಂದು ನೂರು ವರ್ಷನೊಳಗ ಅರ್ಧ ರಾತ್ರಿ ಹೋಗ್ತಾವ ನಿದ್ದಿ ಒಳಗ, ಅಂದ್ರ ಐವತ್ತು ವರ್ಷ ಹೋಯ್ತು. ಇನ್ನು ಉಳಿದಿದ್ದ ಐವತ್ತು ವರ್ಷ, ಐವತ್ತು ವರ್ಷದೊಳಗ ಹತ್ತು ವರ್ಷ ಬಾಲ್ಯದಲ್ಲಿ ಹೋಗ್ತದ, ಉಳಿದಿದ್ದು ನಲವತ್ತು ವರ್ಷ. ಆ ನಲವತ್ತು ವರ್ಷನಾಗ ಹತ್ತು ವರ್ಷ ಮುಪ್ಪಿನೊಳಗ ಹೋಗ್ತದ, ಇನ್ನು ಉಳಿದಿದ್ದು ಮೂವತ್ತು ವರ್ಷ. ಆ ಮೂವತ್ತು ವರ್ಷದೊಳಗ ಪ್ರಪಂಚ, ಹೆಂಡತಿ, ಮಕ್ಕಳು, ಸಂಸಾರ, ಬಂಧು ಬಳಗದೊಳಗ ಇದ್ಕೊಂಡು ಹತ್ತು ವರ್ಷ ಹೋಗ್ತದ. ಇನ್ನು ಉಳಿದಿದ್ದು ಕೇವಲ ಇಪ್ಪತ್ತು ವರ್ಷದಲ್ಲಿ ನಾವು ಪಾರಮಾರ್ಥಿಕವಾಗಿ ಮಾಳಿಂಗರಾಯನಿಗಾಗಿ, ಬೀರದೇವರಿಗಾಗಿ, ಅಮೋಘ ಸಿದ್ಧನಿಗಾಗಿ, ತಾಯಿಗ ಲಕ್ಷ್ಮಿಗಾಗಿ ದುಡ್ಕೊಂಡೇವಪ್ಪ ಅಂದ್ರ ಏನಾದ್ರೂ ಪಡ್ಕೊಳ್ಳಕ ಸಾಧ್ಯ ಅಂತ ಹೇಳ್ತಾ. ಯಾಕಪ್ಪ ಅಂದ್ರ ಶಂಕರಾಚಾರ್ಯರು ಕೇವಲ ಎಂಟನೇ ವಯಸ್ಸಿನಲ್ಲಿ ನಾಲ್ಕು ವೇದಗಳನ್ನ ಕಲಿತಾರ, ಹನ್ನೆರಡ ವಯಸ್ಸಿನೊಳಗ ಶಾಸ್ತ್ರಗಳನ್ನ ಕಲಿತಾರ, ಹದಿನಾರನೇ ವಯಸ್ಸಿನೊಳಗ ಭಾಷ್ಯಗಳನ್ನ ಬರೀತಾರ. ನಮಗೆ ಎಷ್ಟು ವಯಸ್ಸಾಗ್ಯಾವ, ನಾವ್ ಏನ್ ಕಲ್ತಿದೇವ್ ನೋಡ್ರಿ. ನಾವು ಪ್ರಶ್ನೆ ಮಾಡ್ಕೋಬೇಕು. ಯಾರು ತಮ್ಮ ಸಮಯವನ್ನ ಸಮಾಜಕ್ಕಾಗಿ, ಜ್ಞಾನಕ್ಕಾಗಿ ಮೀಸಲಾಗಿಡ್ತಾರ ಅವರು ಸಾಧನೆ ಮಾಡ್ಲಕ್ಕ ಸಾಧ್ಯ ಅಂತ ಹೇಳ್ತಾ. ಇವರಿಗೆ ಓದ್ಲಕ್ಕ ಬರ್ಲಕ್ಕ ಬರಂಗಿಲ್ಲ, ಸಾಲಿಗೆ ಹೋಗಿಲ್ಲ, ಹೆಬ್ಬಟ್ಟಿನವರಿದ್ರು ಕೂಡ ಅವರ ಜ್ಞಾಪಕ ಶಕ್ತಿ ಹೆಂಗೈತಪ್ಪ ಅಂದ್ರೆ ಸುಮಾರು ಎರಡು ಸಾವಿರ ಪದ್ಯಗಳನ್ನ ನೋಡ್ಲಾರ್ದೆ ಹಾಡ್ತಾರ ಅವ್ರು. ಈಗೆಲ್ಲ ನಾವು ಹಾಡ್ತೀವಿ, ಪುಸ್ತಕ ಮುಂದಿಟ್ಕೊಂಡು ಹಾಡ್ತೀವಿ. ಅಂತ ಶಕ್ತಿ ಆ ಮಾಳಿಂಗರಾಯ, ಬೀರದೇವರ, ಅಮೋಘ ಸಿದ್ಧ, ಬುಳ್ಳಾಣ ಸಿದ್ಧ ಅವರಿಗೆ ಕೊಟ್ಟಾನಂತ ಹೇಳಿ ಎಂಬತ್ತು ವರ್ಷ ನಾವು ಬದುಕ್ತೇವಿಲ್ಲೋ ಗೊತ್ತಿಲ್ಲ. ಈಗ ಸದ ಅಲ್ಲಿ ಮುಗುಳ್ಕೋಡದೊಳಗ ಒಂದು ಚಾಲ್ ಹಾಡಿಸಿದ್ರು, ಮುಂದಿನ ವರ್ಷದ ಅವರ ಹತ್ರ ಮಸಿ ಭಂಡಾರ ಈಗ ಕೊಡ್ತೇವೆ ಅಂತ ಹೇಳಿ ಭಂಡಾರ ಕೊಟ್ಟು ಕಳ್ಸ್ಯಾರ ಈಗ ಸರ್. ಅದಕ್ಕ ಇರ್ಲಿ, ಮತ್ತೊಮ್ಮೆ ನಾವು ಬಂದು ನೀವು ಕಾರ್ಯಕ್ರಮ ಮಾಡ್ತೇವೆ. ಇಲ್ಲ, ಸಮಯ ಬಹಳ ಆಗ್ಯದ, ಇನ್ನ ಬಹಳ ಮುಟ್ಬೇಕು. ನಾನು ಈ ಡ್ರೆಸ್ನಲ್ಲಿ ಎಂದೂ ಹೋಗಂಗಿಲ್ಲ. ದೋತ್ರ, ಅಂಗಿ, ಟೆಪಗಿ ಕಂಪಲ್ಸರಿ ಹಾಕೊಂಡ್ರೆ ಅದಕ್ಕೊಂದು ಮೆರಗು ಬೇರೆ ಬರ್ತೈತಿ. ಅದು ಸಿದ್ಧರ ಶಿವಸ್ಥಾನ ನುಡಿ ಇರ್ತದಂತ ಹೇಳ್ತಾ ಆ ಕನಕದಾಸರು ಒಂದು ಮಾತು ಹೇಳಿದ್ರು. ಯಾಕಂದ್ರೆ ಕನಕದಾಸರ ಫೋಟೋವನ್ನ ಕೊಟ್ಟಿರಿ ನಮ್ಗೆ. ಹಾಲುಮತದಲ್ಲಿ ಬಹಳಷ್ಟು ಶ್ರೇಷ್ಠವಾದಂತ ಸಂತರವರು.
ಆ ಈ ಮಾನವನಿಗೆ ಸಾಮಾನ್ಯವಾಗಿ ನೂರು ವರ್ಷ ಆಯುಷ್ಯ ಇದೆ. ನೂರು ವರ್ಷ ಆಯುಸ್ಸು. ಆ ನೂರು ವರ್ಷದಲ್ಲಿ ಐವತ್ತು ವರ್ಷ ನಿದ್ರಿ ಒಳಗೆ ಹೋಗ್ತೈತಿ, ರಾತ್ರಿ ಒಳಗೆ ಹೋಗ್ತೈತೆ ಐವತ್ತು ವರ್ಷ. ಇನ್ನು ಐವತ್ತು ವರ್ಷ ಉಳಿತು. ಆ ಐವತ್ತು ವರ್ಷದಲ್ಲಿ ಹತ್ತು ವರ್ಷ ಬಾಲ್ಯದಲ್ಲಿ ಹೋಗ್ತೈತಿ, ಇನ್ನು ಉಳಿದಿದ್ದು ನಲವತ್ತು ವರ್ಷ. ಆ ನಲವತ್ತು ವರ್ಷದಲ್ಲಿ ಹತ್ತು ವರ್ಷ ಮುಪ್ಪಿನೊಳಗೆ ಹೋಗ್ತೈತಿ, ಕೇವಲ ಉಳಿದಿದ್ದು ಮೂವತ್ತು ವರ್ಷ. ಆ ಮೂವತ್ತು ವರ್ಷದಲ್ಲಿ ನಾವೇನಾದರೂ ಸಾಧನೆ ಮಾಡಬೇಕಾದ್ರೆ ಸಮಾಜಕ್ಕಾಗಿ, ಜ್ಞಾನಕ್ಕಾಗಿ ನಮ್ಮ ಸಮಯವನ್ನು ಮೀಸಲಿಟ್ಟಾಗ ಮಾತ್ರ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇವ್ರು ಹೆಂಗ ಕಲಾದ ಮೇಲೆ ಹೆಂಗಪ್ಪ ಅಂದ್ರ, ಹೊಸ ಹಾಡ ಕಲಿತರಪ್ಪ ಕಲಿ ಬರದಿನಪ್ಪ ಅಂದ್ರ ಅದನ್ನ ಕಲಿತನ ಇನ್ನಾತನ ಊಟ ಮಾಡಂಗಿಲ್ಲ, ಅದನ್ನ ಕಲ್ತೆ ಊಟ ಮಾಡ್ತಾರ. ಅಷ್ಟು ಭಕ್ತಿಯಿಂದ ಅವ್ರು ದುಡ್ಕೊಂಡ್ರ ಅಂತ ಹೇಳಿ ಅಂತ ಒಂದು ಶ್ರೇಷ್ಠ ಪದವಿ ಸಿಕ್ಕದ. ಈ ಶ್ರೇಷ್ಠ ಪದವಿ ಎಲ್ಲಾ ಹಾಲು ಮತ್ತು ಸಮಾಜಕ್ಕೆ ಅರ್ಪಿತ ಅಂತ ಹೇಳ್ತಾ, ನಮ್ಮ ಸಮಯವನ್ನು ಮೀಸಲಿಟ್ಟಾಗ ಮಾತ್ರ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಕೇವಲ ನಾವು ಸ್ವಲ್ಪ ಏನಾದ್ರೂ ಕಲ್ತು ನನ್ನಂಗೆ ಯಾರು ಇಲ್ಲ ಅಂತ ಹೇಳಿ ಅಂದ್ರ ಎಂದು ಅದು ಬರ್ಲಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ತಾಯಿಯ ಜೀವ ಹೋಗ್ತಿದ್ರು ಕೂಡ ಭಂಡಾರ ಬಿಟ್ಟಿಲ್ಲ ಇವರು. ಬಂಡ ನಾನು ಭಕ್ತಿದಿಂದ ಭಗವಂತನಲ್ಲಿ ದುಡಿದಿದ್ದೆ ಅಂದ್ರೆ ಹೊತ್ತು ಹೊಂಡತನ ನಮ್ಮ ತಾಯಿ ಜೀವ ಇರ್ತೈತಿ ಅಂತ ಹೇಳಿ ಹಾಡಿಕೆ ಮಾಡಿ ಹೊತ್ತು ಹೊಂಡತನ ಜೀವ ಇತ್ತು ಅಂತ ಅಷ್ಟು ವೈಯಕ್ತಿಕ ಸಂಸಾರವನ್ನು ಬಿಟ್ಟು ಯಾರು ಈ ಪಾರಮಾರ್ಥದ ಬೆನ್ನು ಹತ್ತಾರಲ್ಲ ಅವರಿಗೆ ಶ್ರೇಷ್ಠ ಸ್ಥಾನ ಸಿಗ್ತೈತಿ ಅಂತ ಹೇಳ್ತಾ, ಈಗ ತಮ್ಮೆಲ್ಲರ ಅಪೇಕ್ಷೆ ಮೇಲೆಗೆ ಈಗ ಕಲಾವಿದರು ಬಂದಿದ್ದಾರೆ, ಅವರಿಗೆ ಅವಕಾಶ ಇದೆ ಜಾಸ್ತಿ. ಎಲ್ಲರ ಅಪೇಕ್ಷೆ ಮೇರೆಗೆ ಒಂದು ಆ ಮರ್ತೆ ಕೇಳ್ದನ ಕೈಲಾಸ ಯೋಗಿ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಅಂತಕ್ಕಂಥ ಒಂದು ಪದ್ಯವನ್ನು ಹಾಡ್ರಿ ಅಂತ ಹೇಳಿ ಎಲ್ಲ ಹಿರಿಯರು ಹೇಳ್ಯಾರ. ಅದೊಂದು ಹಾಡಿ ಮತ್ತೆ ಈ ಕಲಾವಿದರಿಗೆ ಅವಕಾಶ ಕೊಡ್ತೀವಿ. ನಾವು ಕೂಡ ಹೋಗ್ಲಿಕ್ಕೆ ಎಲ್ಲರೂ ಅನುವು ಮಾಡಿಕೊಡ್ಬೇಕಂತ ಹೇಳಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾರೆ.